ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಬಾರಿ 400ಕ್ಕೂ ಅಧಿಕ ಸೀಟುಗಳನ್ನ ಗೆಲ್ತಾರೆ. ಈ ಮೂಲಕ ಮತ್ತೊಮ್ಮೆ ಪ್ರಧಾನಿಯಾಗಿ ಬರ್ತಾರೆ. ಇನ್ನೊಂದು ವಿಚಾರಕ್ಕೆ ಅವರು ಪ್ರಧಾನಿಯಾಗಿ ಬರಬೇಕು ಅಂತ ಸಂಸದ Anantkumar Hegde ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಸ್ವಾಮಿ ಅಂತ ಕೇಳಿದ್ರೆ ಅವ್ರು ಹೇಳೋದು, ಅನಗತ್ಯವಾಗಿ ಏನು ಸಂವಿಧಾನದಲ್ಲಿ ಕೆಲವೊಂದಿಷ್ಟು ಕಾಯ್ದೆಗಳಿದಾವೆ, ಕಾನೂನುಗಳಿದಾವೆ, ಅವುಗಳನ್ನ ಬದಲಾಯಿಸಬೇಕು ಅಥವಾ ಅವುಗಳನ್ನ ತೆಗೆದು ಹಾಕಬೇಕು. ಆ ಒಂದು ಕಾರಣದಿಂದಾಗಿ ನಮಗೆ ಬಹುಮತ ಬೇಕು, ಒಮ್ಮತ ಬೇಕು. ಸಂಸತ್ನಲ್ಲಿ ಅದಕ್ಕೆ ಅನುಮೋದನೆ ಸಿಕ್ಬೇಕು ಅಂತ ಅಂದ್ರೆ ಎಲ್ಲರೂ ಕೂಡ ಅದಕ್ಕೆ ಒಪ್ಕೊಳ್ಬೇಕು. ಹಾಗಾಗಿ BJP ಕಡೆಯಿಂದ ಹೆಚ್ಚಿನ ಜನ ಏನಾದ್ರೂ ಆಯ್ಕೆಯಾಗಿ ಬಂದ್ರು ಅಂತ ಅಂದ್ರೆ ಈ ಒಂದು ಕೆಲಸ ಸುಲಭ ಆಗತ್ತೆ ಅಂತ Anantkumar Hegde ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಮ್ಮೆ ಸಂವಿಧಾನವನ್ನ ಬದಲಾಯಿಸಬೇಕು ಅಥವಾ ಅದರಲ್ಲಿರುವಂತಹ ಅಂಶಗಳನ್ನ ತೆಗೆದುಹಾಕಬೇಕು ಅನ್ನೋ ವಿಚಾರವನ್ನ ಮತ್ತೊಮ್ಮೆ ಉಚ್ಚರಿಸಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ಮಿಸಿದಂತಹ ಸಂವಿಧಾನ ಅಥವಾ ಅವರು ರಚಿಸಿದಂತಹ ಸಂವಿಧಾನ ಸರಿಯಾಗಿಲ್ಲ ಅಥವಾ ಕೆಲವೊಂದಿಷ್ಟು ಅಂಶಗಳು ಅದರಲ್ಲಿ ಬೇಡವಾದಂಥದ್ದಿದ್ದಾವೆ, ಅವುಗಳನ್ನ ತೆಗೆದು ಹಾಕಬೇಕು ಅಂತ ಮೇಲಿಂದ ಮೇಲೆ Anantkumar Hegde ಅವರು ಉಚ್ಚರಿಸ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಈ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ. ಇದೀಗ ಮತ್ತೆ ಅದನ್ನೇ ಮಾತನಾಡಿ ವಿವಾದಕ್ಕೆ ಈಡಾಗಿದ್ದಾರೆ.